ಆ ಜಾಗೃತೆಯನ್ನು ಮೂಡಿಸ್ತಾ ಇರಬೇಕು, ಪ್ರಶ್ನಿಸ್ತಾ ಇರಬೇಕು ಅಷ್ಟೇ. ಯಾಕಂದ್ರೆ ಈಗ ಇರುವ ನಮ್ಮ ಮಹಾಪ್ರಭುವಿನ ಅಂತಃಪುರದಲ್ಲಿ ಏನು ನಡೀತದೆ ನಮಗೆ ಗೊತ್ತಿಲ್ವಲ್ಲ. ನಾನು ಯಾಕೆ ಮಹಾಪ್ರಭು ಅಂತಂದ್ರೆ, ಮೊನ್ನೆ ಭಾಷಣದಲ್ಲಿ ಏಕವಚನ ಜಾಸ್ತಿ ಆಯಿತು ಅಂತ BJP ಅವರು ನನ್ಗೆ ಬೈದರು. ವಿಷಯ ಕರೆಕ್ಟ್ ಆಗಿತ್ತಾ ಅಂತ ಕೇಳಿದೆ. ವಿಷಯ ಇತ್ತು ಸರ್, ಆದರೆ ಏಕವಚನದಲ್ಲಿ ಬೈಬಾರ್ದು. ಹಾಗಾದ್ರೆ ಇನ್ಮೇಲೆ ನಾನು ಮಹಾಪ್ರಭು ಅಂತೀನಿ ಬಿಡಪ್ಪ. ಮೊನ್ನೆ ಭಾಷಣದಲ್ಲಿ ಒಂದು ಇನ್ಸಿಡೆಂಟ್ ಹೇಳಿದ್ದೆ, ಫ್ಲೈಟ್ನಲ್ಲಿ ಒಬ್ಬನು ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಹೇಳ್ತಿದ್ನಲ್ಲ, ಮೊನ್ನೆ ನಡೆಯಿತು ನನಗೆ. ನಾನು ರಾತ್ರಿ ನಮ್ಮ ಚಾರ್ಮಿನಾರ್ ಏರಿಯಾದಲ್ಲಿ ಶೂಟಿಂಗ್ ಮಾಡ್ತಾ ಇದ್ದೆ. ಅಲ್ಲಿ ನಮ್ಮ ಮುಸಲ್ಮಾನ್ ಬಾಂಧವರೆಲ್ಲ ಜಾಸ್ತಿ ಇರ್ತಾರೆ. ನಾನು ಸ್ವಲ್ಪ ಹಿಂದಿ ಸಿನಿಮಾಗಳು ಮಾಡೋದ್ರಿಂದ ನನ್ನ 11 ಗಂಟೆಗೆ ಮುಂಚೆ ನನ್ನ ಕಡೆ ಜನ ಸೇರಿಬಿಡ್ತಾರೆ. ಸ್ವಲ್ಪ ಜನ ಆದಮೇಲೆ ಹೋಗಿ ಮಾಡ್ತಾ ಇದ್ದೀನಿ. ಅಲ್ಲಿ ಚಾರ್ಮಿನಾರ್ನ 4 ಸ್ತಂಭಗಳ ಕೆಳಗೆ ಒಂದು ಗುಡಿ ಕಟ್ಕೊಂಡಿದ್ದಾರೆ ಅವರು, ಅಲ್ಲಿ ಪೂಜೆ ನಡೀತಾ ಇದೆ. ರಾತ್ರಿ ಹೋಗ್ತೀನಿ, ಶೂಟಿಂಗ್ ಮಾಡ್ತಿದ್ದೀನಿ. ಒಂದು ಗುಂಪು ಅಲ್ಲಿ ದೂರದಲ್ಲಿ ಜೈ ಶ್ರೀರಾಮ್ ಅಂತ ನೋಡಿ ಒಂದು ಗುಂಪು ಒಂದು ಸ್ವಲ್ಪ ತೂರಾಡ್ತಿದ್ದಾರೆ, ಬಂಗಿನ ಮತ್ನಲ್ಲಿದ್ದಾರೆ. ಹಿಂಗಂದೆ, ಜೈ ಶ್ರೀರಾಮ್ ಬಾಯ್ ಕರ್ಕೊಂಡ್ ಬನ್ನಿ ಅವನ್ನ ನೋಡಿ. ಅವ್ರ ಜೊತೆ ಜಗಳ ಆಡ್ಬಾರ್ದು. ಹತ್ರ ಬಂದ ತಕ್ಷಣ ಏನಪ್ಪ ಹೇಳು ಅಂದೆ. ಜೈ ಶ್ರೀರಾಮ್ ಹಂಗಲ್ಲ ಕಣ, ಜೈ ಶ್ರೀರಾಮ್ ಸರ್ ಹೇಳಿ ಒಂದ್ಸಲ. ಜೈ ಶ್ರೀರಾಮ್ ಅಲ್ಲ ಕಣೋ, ಜೈ ಶ್ರೀರಾಮ್. ಅವರನ್ನು ಕರೆದೆ, ಕುಡಿದು ಓಡಾಡಬೇಡಿ, ನಿಮ್ಮ ದೇವ್ರ ಹೆಸರನ್ನ ಶ್ರದ್ಧೆಯಿಂದ ಹೇಳಕ್ ಹೇಳಿ ಅಂತ ಹೇಳಿ ಕಳಿಸಿದೆ. ಊರೆಲ್ಲ ನಕ್ಕರು. ಅದೇ ನಮ್ಮ ಆಟಿಟ್ಯೂಡ್, ಅದೇ ನಮ್ಮ ನಡೆ, ಅದೇ ಅಲ್ವಾ? ಮಹಾಪ್ರಭುಗಳಿಗೆ ಒಂದು ಕಥೆ ಇದೆ, ಆ ಥರದ ಕಥೆಗಳನ್ನ ಹೇಳ್ಬೇಕು ನಾವು. ನಮ್ಮ ಆಕಾರ ಪಟೇಲ್ ಅನ್ನೋರು ಒಂದು ನಾವಲ್ ಬರ್ತಿದ್ದಾರೆ, ಬಹಳ ಚೆನ್ನಾಗಿದೆ ಮಹಾಪ್ರಭುಗಳು. ಒಂದು ಊರಿನಲ್ಲಿ ಒಂದು ದೊಡ್ಡ ಸುಸಜ್ಜಿತ ಟುಡೇಸ್ ಹಾಸ್ಪಿಟಲ್ನ ಉದ್ಘಾಟನಾ ಕಾರ್ಯಕ್ರಮ, ಮಹಾಪ್ರಭುಗಳು ಬರ್ತಾ ಇದ್ದಾರೆ. ಜನಸ್ತೋಮ ಸೇರಿದೆ, ಬಾವುಟಗಳು ಹಾರಾಡ್ತಾ ಇವೆ, ಮೀಡಿಯಾ ಬಂದು ನಿಂತಿವೆ ಬಲಭಾಗದಲ್ಲಿ. ಸಾಹೇಬರು ಫ್ಲೈಟ್ನಲ್ಲಿ ಇಳಿದಿದ್ದಾರೆ, ನಡ್ಕೊಂಡು ಬರ್ತಾರೆ, ಹೂವಿನ ಹಾರ ಎಲ್ಲ ನಡೀತಾ ಇದೆ. ಬರ್ತಿದ್ದಂಗೆ ಸ್ಟೇಜ್ ಖಾಲಿ ಆಯಿತು, ಅವರೊಬ್ಬರೇ ಬರ್ಬೇಕಲ್ಲ. ಮಹಾಪ್ರಭುಗಳು ಬಂದು ನಿಂತ್ಕೊಂಡ್ರು, ಎಲ್ಲವೂ ನಿಶ್ಶಬ್ದ. ಮಹಾಪ್ರಭುಗಳು ಈ ಕಡೆ ನೋಡಿದಾಗ ಆ ಕಡೆಯಿಂದ ಬೆಳಕು ಸರಿಯಾಗಿ ಅವ್ರ ಮುಖದಲ್ಲಿಲ್ಲ ಅಂತ ಗೊತ್ತಾದ ತಕ್ಷಣ ಕ್ಯಾಮರಾ ಮತ್ತು ಮೀಡಿಯಾಗಳಿಗೆ ಹಿಂಗೆ ಸಂಜ್ಞೆ ಮಾಡಿದ್ರು. ಕ್ಯಾಮರಾಗಳು ಈ ಕಡೆ ತರಲಾಯಿತು. ತಂದಾದ ಮೇಲೆ ಭಾರೀ ಒಂದು ಎಮೋಷನಲ್ ಭಾಷಣ ಮಾಡ್ತಿದ್ದಾರೆ, ಆಂಗಿಕ ಅಭಿನಯ ಎಲ್ಲ ನಡೀತಾ ಇದೆ. ದಿಢೀರಂತ ಕುಸಿದು ಬಿಡ್ತಾರೆ. ಒಂದು ಮೌನ ಸಭೆಯಲ್ಲಿ. ಯಾಕಪ್ಪ ಮೌನ ಅಂದ್ರೆ, ಇದಿನ್ನೊಂದೇನೋ ಡ್ರಾಮಾ ಇರಬೇಕು, ಎದ್ದೇನಾರು ಹೇಳ್ತಾರ ಅಂತ. ಆದರೆ ಅವರ ಅಂಗರಕ್ಷಕನಿಗೆ ದೂರದಿಂದ ಗೊತ್ತಾಗತ್ತೆ, ಈ ಕುಸಿದು ಬಿದ್ದರೆ ಬೇರೆ ಏನೋ ಕಾರಣ ಇರ್ಬೇಕು ಅಂತ ಓಡ್ ಬರ್ತಾನೆ. ನೋಡಿದ್ರೆ ಅವರಿಗೆ ಒಂದು ಸ್ವಲ್ಪ ಆಯಾಸ ಆಗಿ ಕುಸಿದು ಬಿದ್ದಿದ್ದಾರೆ, ಮಾತು ಬರ್ತಿಲ್ಲ. ಅಯ್ಯೋ ಹಿಂಗಾಗೋಯ್ತಲ್ಲ ಅಂದ್ರೆ, ತೆರೆಯ ಹಿಂದೆ ಆಸ್ಪತ್ರೆ ಅಲ್ಲ, ಒಳ್ಳೆ ಕೆಲಸ ಉದ್ಘಾಟನೆಗೆ ಬಂದಿದ್ರಿಂದ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರಂತೆ. ಒಳಗಡೆ ಡಾಕ್ಟರ್ ಇಲ್ಲ, ಯಂತ್ರೋಪಕರಣ ಇಲ್ಲ, ಏನೂ ಇಲ್ಲ. ನಮ್ಮ ಮಹಾಪ್ರಭುಗಳು ಉದ್ಘಾಟನೆ ಮಾಡೋದೆಲ್ಲ ಇದೆ.
ಇಲ್ಲದೆ ಇರೋ ಹೈವೇ, ಇಲ್ಲದೆ ಇರೋ ಆಸ್ಪತ್ರೆ, ಇಡೀ ದರ್ಭಾಂಗ ಏನದು ಇಲ್ಲವೇ ಇಲ್ಲ. ಎಂಥ ಮಹಾಪ್ರಭುಗಳು ನೋಡಿ ಅವರು. ಎಲ್ಲಂದ್ರಲ್ಲೂ ಕಲ್ಲಾಕ್ತಿದ್ದಾರೆ. ಶಿಲಾಯುಗ ಕರ್ಕೊಂಡು ಹೋಗೋಕೆ ಕಲ್ಲಾಕ್ತಿದ್ದಾರೆ ಹೊರತು ನಮ್ಮನ್ನು ಮುಂದೆ ಕರ್ಕೊಂಡು ಹೋಗೋಕೆ ಅಲ್ಲ. ಅಲ್ಲ, ಅಕ್ವಾಮ ಅಂತರ ನೀರೊಳಗೆ ಇಳಿದಿರೋದು ನೋಡಿದಿರಿ ಅಂದ್ರೆ ದೇಶದಲ್ಲಿ ನೀವು. ಅಲ್ಲ, ಮಹಾಪ್ರಭುಗಳು ಯಾಕೆ ಅರ್ಥ ಆಗ್ತಿಲ್ಲ ಅಂತ. ಅಲ್ಲಿ ಸುಮಾರು ಇರುವ ಒಂದು ಪಡೆಯೊಳಗೆ ವೈಜ್ಞಾನಿಕವಾಗಿ ಭೌಗೋಳಿಕ ನೋಡಿ ಸ್ಟಡಿ ಮಾಡಿದ ಒಬ್ಬರು ಹೇಳ್ತಿದ್ದಾರೆ, ಒಂದು ಹಲವು ಸಾವಿರ ವರ್ಷಗಳ ಹಿಂದೆ ಅಲ್ಲಿ ಒಂದು ಬಂದರಿರುವ ಸಾಧ್ಯತೆ ಇತ್ತು, ಅದು ಬಿಟ್ಟರೆ ಇಲ್ಲ ಅಂತ. ಇವರು ತ್ರೇತಾಯುಗ ದ್ವಾಪರ ಯುಗ ಅಂತ ಈ ಬರೀ ಬರೆದಿರುವ ಕತೆಗಳ ಹುಡ್ಕೊಂಡು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ಕೊಂಡು ಹೋಗ್ತಾ ಹೋದ್ರೆ ಹಿಡಿದು ಕೂರ್ಸಕ್ಕೆ 4 ಜನ ಮರೀನ್ ಡೈವರ್ಸು, ಚೇರು, ಕುರ್ಚಿ, ತಳಪಾಯ. ಈ ನಾಟಕ ಇದೆಯಲ್ಲ ಮಹಾಪ್ರಭುಗಳು ಬಹಳ ಕಷ್ಟ ಇದೆ. ಮಹಾಪ್ರಭುಗಳೇ ನಮಸ್ಕಾರ, ಬರ್ತೀನಿ.